ಸರ್ಕಾರಿ ಅಥವಾ ಖಾಸಗಿ ಕಂಪನಿಗಳಲ್ಲಿ 9ರಿಂದ 5ರ ಜಾಬ್ ಮಾಡುವ ಬಹುತೇಕ ಉದ್ಯೋಗಿಗಳು ಸ್ವಂತವಾದ ಬಿಸಿನೆಸ್ ಆರಂಭಿಸಬೇಕೆಂದು ಕನಸು ಕಾಣ್ತಾ ಇರ್ತಾರೆ. ಆದರೆ ಆ ಕನಸು ನನಸಾಗಲು ಬಂಡವಾಳದ ಕೊರತೆ ಎದುರಾಗುತ್ತೆ. ಮಾರುಕಟ್ಟೆ ಅಪಾಯಗಳಿಂದಲೂ ಕೂಡ ಸ್ವಂತ ಬಿಸಿನೆಸ್ ಆರಂಭಿಸಲು ಜನ ಹಿಂದೇಟು ಹಾಕ್ತಾರೆ. ಇಂದು ನಾವು ಹೇಳುವ ಬಿಸಿನೆಸ್ ಆರಂಭಿಸಲು ದೊಡ್ಡ ಬಂಡವಾಳ ಬೇಕಾಗಿಲ್ಲ ಮತ್ತು ಕೇವಲ 3 ತಿಂಗಳಲ್ಲಿಯೇ ನಿಮಗೆ ರಿಟರ್ನ್ ಕೂಡ ಸಿಗಲು ಆರಂಭವಾಗುತ್ತೆ. ಈ ವಸ್ತುವಿಗೆ ಮಾರುಕಟ್ಟೆಯಲ್ಲಿ ಸದಾ ಬೇಡಿಕೆ ಸಹ ಇರುತ್ತೆ. ಕೊರೋನಾ ಸಾಂಕ್ರಾಮಿಕ ಕಾಲಘಟ್ಟದ ಬಳಿಕ ಜನರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಅದರಲ್ಲಿಯೂ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಆಹಾರ ಸೇವನೆಗೆ ಮೊದಲ ಆದ್ಯತೆ ನೀಡ್ತಾರೆ. ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಲು ಸಹ ಜನರು ಪ್ರಯತ್ನಿಸ್ತಾರೆ. ಹಾಗಾಗಿ ಆಯುರ್ವೇದದ ಉತ್ಪನ್ನಗಳಿಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗಿದೆ. ಇಂತಹ ಆರೋಗ್ಯಕರ ಉತ್ಪನ್ನಗಳನ್ನ ಔಷಧಿ ತಯಾರಿಸುವ ಕಂಪನಿಗಳೇ ಉತ್ತಮ ಬೆಲೆಗೆ ನೇರವಾಗಿ ಖರೀದಿಸ್ತಾರೆ. ಎಂದು ನಾವು ತುಳಸಿ ಕೃಷಿ ಬಗ್ಗೆ ಹೇಳ್ತಾ ಇದ್ದೇವೆ. ತುಳಸಿ ತನ್ನಲ್ಲಿ ಅಪಾರ ಆರೋಗ್ಯಕರ ಗುಣಗಳನ್ನ ಹೊಂದಿದೆ. ತುಳಸಿಗಳನ್ನ ಔಷಧಿ ತಯಾರಿಸಲು ಬಳಕೆ ಮಾಡಲಾಗತ್ತೆ. ತುಳಸಿ ಕೃಷಿ ಆರಂಭಿಸಿದ್ರೆ ನಿಮಗೆ ಕೇವಲ 3 ತಿಂಗಳಲ್ಲಿಯೇ ಒಳ್ಳೆಯ ಆದಾಯ ಬರುತ್ತೆ. ಔಷಧಿ ಮಾತ್ರವಲ್ಲ, ಪೂಜೆಯಲ್ಲಿಯೂ ಕೂಡ ಇದನ್ನ ಬಳಸಲಾಗುತ್ತೆ. ಮಹಾನಗರಗಳಲ್ಲಿ ಹೂವಿನಂತೆ ತುಳಸಿ ಮಾಲೆ ಸಹ ಮಾರುಕಟ್ಟೆಯಲ್ಲಿ ಮಾರಲಾಗತ್ತೆ. ಹಬ್ಬ ಮತ್ತು ವಿಶೇಷ ದಿನಗಳಲ್ಲಿ ತುಳಸಿ ಮಾಲೆಗೆ ಹೆಚ್ಚು ಬೇಡಿಕೆ ಹೊಂದಿದ್ದು ಅತ್ಯಧಿಕ ಬೆಲೆಗೂ ಮಾರಾಟವಾಗುತ್ತೆ. ಈ ವ್ಯಾಪಾರವು ಕೆಲವೇ ದಿನಗಳಲ್ಲಿ ನಿಮ್ಮನ್ನ ಲಕ್ಷಾಧಿಪತಿಯನ್ನಾಗಿ ಮಾಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಜನರು ತುಳಸಿಯ ಮಹತ್ವವನ್ನ ಅರಿತುಕೊಂಡಿದ್ದಾರೆ. ತುಳಸಿಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣಗಳಿವೆ. ಮಾರುಕಟ್ಟೆಯಲ್ಲಿ ತುಳಸಿ ಎಲೆಗಳಿಗೆ ಮಾತ್ರ ಬೇಡಿಕೆ ಇಲ್ಲ, ತುಳಸಿಯ ಬೇರು ಮತ್ತು ಕಾಂಡಕ್ಕೂ ಕೂಡ ಅಷ್ಟೇ ಬೇಡಿಕೆ ಇದೆ. ಈ ಸಂಪೂರ್ಣ ಬೇಸಾಯದ ಬಿತ್ತನೆಯಿಂದ ಕೊಯ್ಲುವರೆಗೂ ಕೇವಲ 3 ತಿಂಗಳುಗಳನ್ನ ತೆಗೆದುಕೊಳ್ಳುತ್ತೆ. ಒಂದು ತುಳಸಿ ಬೆಳೆ ಸುಮಾರು 3 ಲಕ್ಷಕ್ಕೆ ಮಾರಾಟವಾಗಿದ್ದು, ಬಿತ್ತನೆಯಿಂದ ಕಟಾವಿನವರೆಗೂ 15ರಿಂದ 18 ಸಾವಿರ ರೂಪಾಯಿ ಖರ್ಚಾಗುತ್ತೆ. ನಿಮ್ಮ ಬಳಿ ಜಮೀನು ಇದ್ರೆ ಅಲ್ಪಾವಧಿಯಲ್ಲಿಯೇ ದೊಡ್ಡ ಲಾಭ ನೀಡುವ ತುಳಸಿಯನ್ನ ಬೆಳೆಯಬಹುದಾಗಿದೆ. ತುಳಸಿ ಕೃಷಿ ಮತ್ತು ಮಾರಾಟ. ತುಳಸಿ ಕೃಷಿ ಮಾಡಲು ಜುಲೈ ತಿಂಗಳು ಉತ್ತಮ ಸಮಯವಾಗಿದೆ. ಈ ತಿಂಗಳಿನಲ್ಲಿ ಭಾರತದಲ್ಲಿ ಮಾನ್ಸೂನ್ ಇರುತ್ತೆ. ಮಾನ್ಸೂನ್ ಸೀಸನ್ ಇರೋದ್ರಿಂದ ತುಳಸಿ ಮಳೆ ನೀರಿನಿಂದಲೇ ಬೆಳೆಯುತ್ತದೆ. ತುಳಸಿ ಗಿಡದ ಉದ್ದ 15ರಿಂದ 20 ಸೆಂಟಿಮೀಟರ್ಗೆ ತಲುಪಿದಾಗ ಅದನ್ನು ಕೊಯ್ಲು ಮಾಡಲಾಗುತ್ತೆ. ಇನ್ನು ಕೊಯ್ಲು ಮಾಡುವ 10 ದಿನಗಳ ಮೊದಲು ತುಳಸಿಗೆ ನೀರು ಹಾಯಿಸುವುದನ್ನ ನಿಲ್ಲಿಸಬೇಕು. ನೀವು ತುಳಸಿಯನ್ನ ಯಾವುದೇ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬಹುದು. ಇದಲ್ಲದೆ ರೈತರು ಬಯಸಿದ್ರೆ ಅವರು ತುಳಸಿ ಗಿಡವನ್ನ ಔಷಧಿ ತಯಾರಿಕಾ ಕಂಪನಿಗಳಿಗೆ ಮಾರಾಟ ಮಾಡಬಹುದು. ಔಷಧಿ ಕಂಪನಿಗಳಿಂದ ಮುಂಚಿತವಾಗಿ ಆರ್ಡರ್ ಪಡೆದುಕೊಂಡು ತುಳಸಿ ಬೆಳೆಯಲು ಮುಂದಾಗಬಹುದು.